ಸೀರೀಸ್ಗೆ ಲವ್ ಯು ಅಂತ ಮಾತು ಸ್ಟಾರ್ಟ್ ಮಾಡ್ತೀನಿ ಇವತ್ತು ನಿಮ್ಮಗಳ ಜೊತೆನೇ ನನಗೂ ಸರ್ಪ್ರೈಸಿಂಗು ನಾನು ಕೇಳಿದ್ದೆ ಸಿನಿಮಾ ಹೆಸರು ಏನಿರ್ಬೋದು ಅಂತ ಹೇಳಿರಲಿಲ್ಲ ರಾಮ್ ರಾಸ ಅಂತ ತುಂಬಾ ಚೆನ್ನಾಗಿ ಇಟ್ಟಿರುವಂಥ ಟೈಟ್ಲು ಎಷ್ಟು ಜನ ಕೊಡ್ದಿದ್ದೀರಾ ರಾಮ್ ರಾಸ ಇಲ್ಲಿ ಅಂತ ಕೇಳಿದೆ ನಾನು ಸೊ ಆ್ಯಕ್ಚುಲಿ ನಮ್ಮ ದಿವಂಗತ ದ್ವಾಕೇಶ್ ಸರ್ ಅವರು ನಿನ್ನೆ ಇರಬೇಕಿತ್ತು ಪ್ರೋಗ್ರಾಮು ಬಟ್ ಮೊನ್ನೆ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ಇವತ್ತು ಪೋಸ್ಟ್ ಬೋನ್ ಆಯ್ತು ಇಲ್ಲಾಂದರೆ ರಾಮರಸ ರಾಮನವಮಿಗೆ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಆಯಿತು ಇದು ಪೋಸ್ಟ್ ಬೋನ್ ಆಗಿರೋದ್ರಿಂದ ಇವತ್ತು ಮಾಡಿರೋದು ಅಂಡ್ ಆಲ್ಸೋ ಈ ಪ್ರೋಗ್ರಾಮ್ ಗೆ ಬರೋದಕ್ಕೆ ನನಗೆ ಮೂರು ರೀಸನ್ಸ್ ಇದೆ ಒಂದು ಗುರುದೇಶ್ ಪಾಂಡೆ ಸರ್ ಏನಕ್ಕೆ ಅಂದ್ರೆ ಸಾಕಷ್ಟು ಜನ ನ್ಯೂ ಕಮರ್ಸ್ನಾಗಲಿ ನಿರ್ದೇಶಕರ್ ಆಗಲಿ ಚಾನ್ಸ್ ಕೊಡ್ತಾರೆ ಅಂಡ್ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್ ನಮ್ಮ ಅಣ್ಣನ ಜೊತೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರ್ ಲಾಸ್ಟ್ ಟೈಮ್ ನಾನು ಪುನೀತ್ ಸರ್ ಬಂದಾಗಲೂ ಇದನ್ನೇ ಹೇಳಿದ ತಿರ್ಗ ರಿಪೀಟ್ ಮಾಡ್ತಾ ಇದ್ದೀನಿ ಸಂಹಾರ ಮತ್ತೆ ರುದ್ರ ತಾಂಡವ ನಮ್ಮ ಅಣ್ಣನ ಜೊತೆ ಮಾಡಿದ್ರು ಆ ಬಾಂಡಿಂಗ್ ಇದೆ ಎರಡನೇ ರೀಸನ್ ಇಟ್ಸ್ ಬಿಂಗ್ ಅನಿಲ್ ಯಾದವ್ ನನ್ನ ಗೆಳೆಯ ಬ್ರದರ್ ಅಂತ ಹೇಳ್ಬೋದು ಸೊ ಹಳೆ ಪರಿಚಯ ಅನಿಲ್ ಯಾದವ್ಗೋಸ್ಕರ ಬಂದೆನೇ ರೀಸನು ಸಾಕಷ್ಟು ಜನ ನ್ಯೂ ಕಮರ್ಸ್ ಲಾಂಚ್ ಆಗ್ತಾ ಇದ್ದಾರೆ ಅಂದ್ರೆ ಒಂದು ಎಕ್ಸೈಟ್ಮೆಂಟ್ ಹಾನೆಸ್ಟ್ಲಿ ಯಾಕೆಂದ್ರೆ ಆ ನಾವು ಮೈತ್ರಿ ಅನ್ನೋ ಸಿನಿಮಾ ನೋಡಿದ್ವಿ ಗಿರಿರಾಜ್ ಸರ್ದು ಕಂಟೆಂಟ್ ಓರಿಯೆಂಟೆಡ್ ಮತ್ತೆ ಆಡಿಯನ್ಸ್ ನ ಹಿಡಿದಿಟ್ಕೊಳ್ಳುವಂತ ಒಂದು ತಾಕತ್ ಇದೆ ಏನಕ್ಕೆ ಅಂದ್ರೆ ಆಡಿಯನ್ಸ್ ಪಲ್ಸ್ ಗೊತ್ತಿದೆ ಅವ್ರಿಗೆ ಸೊ ಅವರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇರೋದೆ ಖುಷಿ ವಿಚಾರ ಸೊ ಈ ಮೂರು ರೀಸನ್ಗೆ ನಾನು ಇಲ್ಲಿರೋದು ಥ್ಯಾಂಕ್ ಯು ಸೋ ಮಚ್ ನನ್ನ ಇಲ್ಲಿ ಕರೆದಿರೋದಕ್ಕೆ ಲವ್ ಯು ಆಲ್ ಜಯ ಅಂಚನೆ ಆಲ್ ದ ವೆರಿ ಬೆಸ್ಟ್